ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C B ಆಟಗಾರ ಜಿತೇಶ್ ಶರ್ಮಾ ಆರ್ಭಟ. ಇನ್ನು Rcb ಏನಪ್ಪ ಅಂದರೆ ಮೆಗಾ ಆಕ್ಷನಲ್ಲಿ ಒಂದು ಸ್ಟಾರ್ ಆಟಗಾರನನ್ನು ಖರೀದಿ ಮಾಡಿತ್ತು. ಹೀಗಾಗಿ Rcb ತಂಡಕ್ಕೆ ಇವರು ಅಬ್ಬರದ ಬ್ಯಾಟಿಂಗ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಬಟ್ Rcb ಎಲ್ಲಿ ಬ್ಯಾಟಿಂಗ್ ಮಾಡಿದ್ರು ಅಂತ ಕೇಳೋದಾದರೆ ನೋಡ್ಬೋದು. ನಿನ್ನೆ Rcb ಏನಪ್ಪ ಅಂದರೆ ಪ್ರಾಕ್ಟೀಸ್ ಕ್ಯಾಂಪನ್ನು ಕೂಡ ಸ್ಟಾರ್ಟ್ ಮಾಡಿತ್ತು. ಡೇ ಒನ್ನಲ್ಲಿ ಜಿತೇಶ್ ಶರ್ಮಾ ಅವರ ಬ್ಯಾಟಿಂಗ್ ಈಗ ಅಬ್ಬರಿಸ್ತಾರೆ. ಸಿಕ್ಸರ್ ಮತ್ತು ಫೋರ್ ಮೂಲಕ ಇವರು ಭರ್ಜರಿ ಬ್ಯಾಟಿಂಗ್ ಮಾಡಿದರು. ಎಷ್ಟು ರನ್ ಹೊಡೆದ್ರು ಅಂತ ಕೇಳೋದಾದರೆ ನೋಡ್ಬೋದು. ಕೇವಲ ಇಪ್ಪತ್ತ ಏಳು ಬಾಲ್ಗೆ ಅಜೇಯ ಎಂಬತ್ನಾಲ್ಕು ರನ್ ಇವರು ಸಿಡಿಸಿದ್ದಾರೆ. ಇನ್ನು ಈ ಮೂಲಕ Rcb ಗೆ ಇದೀಗ ನಾನು ಭರವಸೆ ಕೊಟ್ಟಿದ್ದೇನೆ ಅಂತ ಹೇಳಿದರು. ಇದು ಏನಪ್ಪ ಅಂದರೆ Rcb ಆಟಗಾರ ಜಿತೇಶ್ ಶರ್ಮಾ ಆರ್ಭಟ. ಅಂದರೆ ಇವರು ವಿಕೆಟ್ ಕೀಪರ್ ಜೊತೆಗೆ ಮಿಡಲ್ ಆರ್ಡರ್ನಲ್ಲಿ ಕೂಡ Rcb ತಂಡಕ್ಕೆ ನೆರವಾಗ್ತಾರೆ. ಇದು ಏನಪ್ಪ ಅಂದರೆ ಅಭಿಮಾನಿಗಳಿಗೆ ಗುಡ್ ನ್ಯೂಸ್. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.